ಹ್ಞೂ.
ಓಕೆ ಸ್ನೇಹಿತರೆ, ಇಷ್ಟು ಎಲ್ಲ ಕಿರಾಣಿ ಮನ್ ಸಂತಿ ಬಂದಿದೆ, ಕಿರಾಣಿ ಮಾಲ್ ತೊಗೊಂಬಂದಿದ್ದಾರೆ. ಇವತ್ತು ನಮ್ಮ ಮನೇಲಿ ಏನು ಫಂಕ್ಷನ್ ಅಂತ ನೀವು ಗೆಸ್ ಮಾಡ್ತಿರ್ಬೋದು, ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ನಾವು ಯಾವಾಗಲೂ ಟೀ ಪೌಡ್ರ್ ಬಳಸೋದಿದೆ ನೋಡಿ, ರೆಡ್ ಲೇಬಲ್. ಆಮೇಲೆ ಸರ್ಫ್ ಎಕ್ಸೆಲ್ ಸಾಬೂನು ಕೆಳಗೆ ತಗೋ, ಪೂರ್ತಿ ನನ್ನ ಅಷ್ಟೇ ತಗೋಬೇಡ. ನಾವು ಯೂಸ್ ಮಾಡೋದು ಸಂತೂರ್ ಸಾಬೂನು, ನಾಲ್ಕು ಸಂತೂರ್ ಸಾಬೂನು, ಆರು ಸರ್ಫ್ ಎಕ್ಸೆಲ್ ಸಾಬೂನು. ಇದು ಎಷ್ಟು ತಂದದ್ದೆಲ್ಲ ಎರಡು ತಿಂಗಳಾಗುತ್ತೆ ನಮಗೆ. ಇರೋದೇ ನಾವು ಮೂರು ಜನ ಅಷ್ಟೇ ಇರ್ತೀವಿ. ಸಾಬೂನು ಒಂದು ದಂತಕಾಂತಿ, ನಾವು ಯೂಸ್ ಮಾಡೋದೇ ದಂತಕಾಂತಿ.
ನಾಲ್ಕೇ ಹೇಳೈತಿ ಹೇಳೋದು, ನಾಲ್ಕೇ ಬರ್ದಿದ್ದೀರಿ ಸರ್ಫ್ ಎಕ್ಸೆಲ್.
ಹ್ಞೂ ನಾಲ್ಕು ಬರ್ದಿದ್ನಿ, ಆರು ಬರ್ದಿದ್ದಲ್ಲ, ನಾಲ್ಕೇ ಬರ್ದಿದ್ನಿ.
ಹ್ಞೂ ಹ್ಞೂ.
ಕಡಲೆ ಹಿಟ್ಟು ನೋಡ್ರಿ, ಹಸಿಬೇಳೆ ಹಿಟ್ಟು, ಬಜ್ಜಿ ಹಿಟ್ಟು ಒಂದು ಕೆ ಜಿ ಬಜ್ಜಿ ಹಿಟ್ಟು, ಉಪ್ಪಿಟ್ಟು ರವೆ ಮೂರು ಕೆ ಜಿ ಉಪ್ಪಿಟ್ಟು ರವೆ. ಯಪ್ಪ, ಸಕ್ಕರೆ ಐದು ಕೆ ಜಿ ತಂದ್ರೆ
ಮತ್ತು ಅಷ್ಟೇ ಬರ್ದಿದ್ರಲ್ಲ.
ಇಲ್ಲಿ ಮೂರು ಕೆ ಜಿ ಇತ್ತು, ಐದು ಕೆ ಜಿ
ನಾನು ಎಲ್ಲಾನು ಮೂರು ಮೂರು ಕೆ ಜಿ ಕರೆಕ್ಟ ಎಲ್ಲಿಗೆ ಅಷ್ಟು ಇದಾಗುತ್ತೆ ಅನ್ನೋದು ತಿಳ್ಕೊಂಬಿಟ್ಟೀನಿ. ಮತ್ತು ಇದೇ ಆರ್ಗ್ಯಾನಿಕ್ ಬೆಲ್ಲ
ಹ್ಞೂ.
ನೂರು ರೂಪಾಯಿ ಕೆ ಜಿ ಆಯ್ತಲ್ಲ ಇದು.
ಯಾವಾಗ ಇದ್ರಾಗ
ಮತ್ತು ಮೊನ್ನೆ ನೂರು ರೂಪಾಯಿ ಕೆ ಜಿನೇ ತಂದದಂತ.
ಐವತ್ತೈದು ಕೊಟ್ಟಾನ.
ನೂರು ರೂಪಾಯಿದಾಗ ಎರಡು ಕಿಲೋ ಬೆಲ್ಲ ಬರ್ತದ.
ಹ್ಯಾಂಗೆ ಅಲ್ಲಿನೂ ಐವತ್ತೇ ಕೊಟ್ರೇನು?
ಐವತ್ತೈದು.
ಅಬ್ಬೋ.
ಇಪ್ಪತ್ತು ರೂಪಾಯಿ.
ಎಕ್ಸ್ಟ್ರಾ ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಐತೆ.
ನೂ.
ನಾ ಬರ್ದಿದ್ದಿಲ್ಲ ಇದು ದಂತಕಾಂತಿ ತೊಗೊಂಬಂದ್ರೆ ಇತ್ತು, ಏನೋ ಓದ್ತಿದ್ದೆ ದಿನ. ಅವಲಕ್ಕಿ ಇದನ್ನು ಐದು ಕೆ ಜಿ ತಂದ್ರೆ ಮೂರು ಕೆ ಜಿ ಮೂರು ಕೆ ಜಿ ಅವಲಕ್ಕಿ.
ಮೂರು ಕೆ ಜಿ.
ಇದು ಎಣ್ಣೆ ಐದು ಲೀಟ್ರ್ ಎಣ್ಣೆ ಕ್ಯಾನು. ಆಮೇಲೆ ಕಾಯಿ ಎಷ್ಟು ಹತ್ತು ತಂದಿರ ತೆಂಗಿನಕಾಯಿ.
ಹ್ಞೂ.
ಆಮೇಲೆ
ಚುರುಮುರಿ.
ಮಂಡಕ್ಕಿ ತಳ್ಳಂದ್ರ ದಪ್ಪಂದದ ರೀ.
ತೆಳ್ಳಂದು. ಚೂಡಾಮಂಗಳ ಇದು.
ಹಾಂ ಹ್ಞೂ ಏಟ್ರಿ ಇದಕ್ಕೆ?
ಚೂಡಾಮಂಗಳ. ಎಷ್ಟು ರೇಟ್ ಅದು?
ಚೀಟಿ ಎಲ್ಲ ಇದು ಬಿಲ್ ಇಲ್ಲ.
ಅದ್ರಾಗಿಲ್ಲ.
ಇದು ಒಂದು. ಆಮೇಲೆ ಒಂದು ಪ್ಯಾಕೆಟ್ ಅಕ್ಕಿ ತೊಗೊಂಬಂದಾರ. ಅಕ್ಕಿ ತಗೋ,
ಎಣ್ಣೆ ಅರವತ್ತು ಅಲ್ಲಿ ಕೊಟ್ರು.
ಎಲ್ಲ ಅಷ್ಟೇ ಇರ್ಬೋದು. ಸಾಬಾನು ಅಷ್ಟೇ. ಓಕೆ ಸ್ನೇಹಿತರೆ, ನೋಡಿ, ನಿನ್ನೆ ಇಷ್ಟು ರೊಟ್ಟಿ ಮಾಡಿದ್ನಲ್ವ, ಒಂದೇ ದಿನ ಮಾಡಿದೆ ಇಷ್ಟು ರೊಟ್ಟಿ. ಇವತ್ತು ಇಷ್ಟು ಮಾಡಿದ್ದೀನಿ ನೋಡಿರಿ. ಮೂವತ್ತೆರಡು ರೊಟ್ಟಿ ಅದಾವೆ, ಸಜ್ಜೆ ರೊಟ್ಟಿ ಮೂವತ್ತೆರಡು ರೊಟ್ಟಿ ಮಾಡಿದ್ದೀನಿ. ಯಾಕೆ ಇಷ್ಟು ರೊಟ್ಟಿ ಮಾಡ್ತೀವಪ್ಪ ಅಂತಂದ್ರೆ ನಾವು ಐದು ದಿನ ರೊಟ್ಟಿ ಮಾಡಂಗಿಲ್ಲಲ್ಲ, ಅಂದ್ರೆ ಇಷ್ಟು ರೊಟ್ಟಿ ನಮ್ಗೆ ಉಣ್ಣಕ್ಕಂತಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಇವಾಗ ಅಂಗಡಿ ಹಾಕಿರ್ತಾರಲ್ಲಿ ಜೋಗ್ಯರೆಲ್ಲ ಸಾಮಾನುಗಳದ್ದು ಅಂಗಡಿ, ಮಕ್ಕಳ ಆಟ ಸಾಮಾನು ಅದು ಇದು ಅಂಗಡಿ ಹಾಕಿರ್ತಾರೆ. ಐದು ದಿನದವರೆಗೂ ಜಾತ್ರೆ ಇರ್ತಲ್ಲ, ಹೀಗಾಗಿ ನೀಡ್ಸ್ಕೊಳಕ್ಕೆ ಬರ್ತಾರೆ ರೀ. ಅವು ಬೇಡ್ಕೊಂಡು ತಿನ್ನಕ್ಕೆ ಬರ್ತಾರಲ್ಲ, ನೀಡ್ಸ್ಕೊಳಕ್ಕೆ ರೊಟ್ಟಿ ಕೊಡ್ರಿ, ಅದು ಕೊಡ್ರಿ, ಅದು ಕೊಡ್ರಿ ಅಂತ ಹೇಳ್ಬಿಟ್ಟು ಅಂಥವ್ರಿಗೆ ಬಂದವ್ರಿಗೆ ಒಂದೊಂದು ರೊಟ್ಟಿ ಕೊಡೋಕ್ಕಾಕ್ಕವ ಅಂಥೇಳಿ ಮಾಡಿಟ್ಟದ್ದು ನೋಡಿರಿ. ನಾವೇನು ರೀ ಐದು ದಿನ ರೊಟ್ಟಿ ಮಾಡಂಗಿಲ್ಲ ಅಂತಂದ್ರೆ ಇದು ತಿನ್ಬೋದು, ಚಪಾತಿ ಮಾಡ್ಕೊಂಡು ತಿನ್ಬೋದು, ದೋಸೆ ಪಡ್ಡು ಅಂತ ಇಂಥದ್ದು ಏನಾದರೂ ಮಾಡ್ಕೊಂಡು ತಿನ್ಬೋದು ಬಿಸಿದು. ಆದರೆ ನೀಡ್ಸ್ಕೊಳಕ್ಕೆ ಬಂದಿರ್ತಾರಲ್ರಿ ಅಂಥವ್ರಿಗೆಲ್ಲ ಅದನ್ನು ಕೊಡೋಕ್ಕಾಗತ್ತಾ? ಪಡ್ಡು ದೋಸೆ ಅದೆಲ್ಲ ಸಾಂಬಾರು ಸೋರಾಡ್ಕೊಂತ ಹೋಗೋದಕ್ಕೆ ಬಂದವ್ರಿಗೆ ಒಂದು ಸ್ವಲ್ಪ ಶ ಒಂದು ರೊಟ್ಟಿ ಚಟ್ನಿ ಪುಡಿ ಹಾಕಿ ಕೊಟ್ಬಿಟ್ರೆ ಮುಗೀತು. ಜಾಸ್ತಿ ಜನ ಬರ್ತಾರೆ ರೀ, ಸಿಕ್ಕಾಪಟ್ಟೆ ಜನ ಬೇಡ್ಕೊಂಡು ತಿನ್ನೋರು ಬರ್ತಾರೆ, ಬುಡ ಬುಡಿಕೆಯರು ಬರ್ತಾರೆ, ಆಮೇಲೆ ರಾಮ್ಕೊಂಡರು ಬರ್ತಾರೆ, ಏನೇನು ಏನೇನು ಹೇಳೋಕ್ಕಾಗಲ್ಲ. ಹಳ್ಳಿ ಅಲ್ವಾ, ಹಳ್ಳಿಯಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಬಂದವ್ರಿಗೆ ಏನದ ಒಂದೊಂದು ರೊಟ್ಟಿ ಕೊಟ್ಟರೆ ಮುಗಿದೋಗ್ಬಿಡ್ತು. ಹಿಂಗೆ ನೋಡಿರಿ. ಅದಕ್ಕಾಗಿ ನಾನು ರೊಟ್ಟಿ ಜಾಸ್ತಿ ಮಾಡಿಟ್ಟಿರೋದು. ಇಷ್ಟೇ ಅಂತೇಳಿ ಮಾಡೋಕ್ಕಾಗಲ್ಲ, ಇಷ್ಟೇ ಅಂತ ಮಾಡ್ಲೂ ಬಾರ್ದು. ಇದಿಷ್ಟು ಅಲ್ಲದೆ ಮತ್ತೆ ಇನ್ನೂ ಮಾಡೀನಿ ನಾನು ತಡ್ರಿ. ಇವು ಸ್ಟಾಕ್ ಆಯಿತು. ಈಗ ಊಟಕ್ಕೆ ಇವತ್ತು ನಂದು ಉಪವಾಸ, ಇವತ್ತು ನಾಳೆ ಎರಡು ದಿನ ದೇವ್ರಿಗೋಸ್ಕರ ನಿರಾಹಾರ ಮಾಡ್ತೀನಿ, ನಿರಂಕಾರ. ನೋಡಿರಿ, ಇದು ಒಂದು ಚಪಾತಿ ಉಳ್ದೈತಿ, ಅದು ಅಲ್ಲೇ ಐತಿ. ಓ, ಇನ್ನೂ ಚಪಾತಿ ಉಳ್ದವ ನೋಡಿರಿ, ಇನ್ನೂ ಚಪಾತಿ ಉಳ್ದವ. ಇದು ಇಷ್ಟು ಮೆತ್ತಗೆ ಮಾಡೀನಿ ರೊಟ್ಟಿ, ಯಾಕಂದ್ರೆ ಈಗ ಊಟ ಮಾಡ್ತಾರೆ ಅಂತ ಹೇಳಿಬಿಟ್ಟು ಇಷ್ಟು ಎಲ್ಲ ಮೆತ್ತನ ರೊಟ್ಟಿ ಮಾಡಿಟ್ಟಿದ್ದೀನಿ.
ಈ ಥರ ಐತೆ ನೋಡ್ರಿ. ಇವತ್ತು ಚಂತನ ಮಾಡೋದ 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 ಆಗಿಬಿಟ್ಟೈತಿ. ಇನ್ನೂ ಮಾಡ್ಬೇಕ್ರಿ. ನಾಳೆ ದೇವ್ರ ಜಾತ್ರೆ ಎಲ್ಲ ರಾತ್ರಿ ಎಲ್ಲ ಕುಂತ್ಕೊಂಡು ಅಡುಗೆ ಮಾಡಬೇಕು. ಆದ್ರೆ ಎಲ್ಲರೂ ಇರಬೇಕು ಮನೇಲಿ, ಒಂದು ಹತ್ತು ಜನ ಆದರೂ ಇರಬೇಕು, ಇದ್ರೆ ಮಾಡಬೇಕು ಚಂದಾಗ. ಮಾ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ. ನಾವು ನಾವು ಅದೀವಿ, ಅಷ್ಟೊಂದು ಮನಸ್ಸು ಬರಲ್ಲ, ಆದರೂ ಮಾಡ್ಬೇಕಲ್ರಿ. ಓಕೆ, ಹಿಂಗೈತೆ ನೋಡ್ರಿ ಇವತ್ತಿನ ವಿಡಿಯೋ. ಓಕೆ ಸ್ನೇಹಿತರೆ, ಕಿರಾಣಿ ಮಾಲೆಲ್ಲ ತೋರಿಸಿದ್ನಲ್ವ, ಸ್ವಲ್ಪ ತರಕಾರಿ ತರೋದಕ್ಕೂ ಹೇಳಿದ್ದೆ. ಕೊತ್ತಂಬರಿ ಕೊತ್ತಂಬರಿ ಇದು ನಿಂಬೆ ಹಣ್ಣು ಇದಾವೆ, ಸೌತೆಕಾಯಿ. ನಾಳೆ ಕೋಸಂಬರಿ ಮಾಡಬೇಕಲ್ಲ, ರಾತ್ರಿನೇ ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬೇಳೆಗೆ ಹಾಕೋದು, ರುಬ್ಬೋದು, ಮಾಡೋದು ಎಲ್ಲ ಕರಿಗಡ್ಡು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಕರಿಗಡ್ಡು ಮಾಡೋದು ಬೆಳಗ್ಗೆ ಏನಾದ್ರಾಗ ಎಲ್ಲ ಅಡುಗೆ ಮುಗಿಸಿರ್ಬೇಕು. ಮುಗಿಸ್ಬಿಟ್ಟು ದೇವ್ರು ನೋಡೋದು ಇರ್ತೈತಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ಪಲ್ಲಕ್ಕಿ ಉತ್ಸವ ಇರ್ತೈತಿ, ಅದು ನೋಡೋಕೆ ಹೋಗೋದಕ್ಕೋಸ್ಕರ ರಾತ್ರಿನೇ ಎಲ್ಲ ಎಲ್ಲರೂ ಇಲ್ಲಿ ರಾತ್ರಿನೇ ಅಡುಗೆ ಮಾಡಿ ಹತ್ತು ಅನ್ನೋದ್ರೊಳಗೆ ನೈವೇದ್ಯ ಕೊಟ್ಬಿಡ್ತಾರೆ. ಹಾಗಾಗಿ ರಾತ್ರಿನೇ ಅಡುಗೆ ಮಾಡೋಕೆ ಚಾಲು ಮಾಡ್ತೀನಿ ನಾನು ಕೂಡ. ನಾನು ಒಬ್ಬಳೇ ಮಾಡಬೇಕಲ್ವಾ, ನಾನು ಒಬ್ಬಳೇ ಆವಾಗಿಂದ ಮಾಡ್ಕೊತ ಹೋದರೆ ಬೆಳಗ್ಗೆ ನಾಲ್ಕಾಗುತ್ತೆ. ಇಲ್ಲಿ ನೋಡಿ ಬದ್ನೆಕಾಯಿ ತೊಗೊಂಬಂದಿದ್ರೆ, ಬದ್ನೆಕಾಯಿ ಪಲ್ಯ ಮಾಡೋದಕ್ಕೆ, ಸೌತೆಕಾಯಿ ಕೋಸಂಬರಿ ಮಾಡೋದಕ್ಕೆ ನಿಂಬೆಹಣ್ಣು ಇರ್ಬೇಕು, ಯಾವಾಗಲೂ ಮನೆಯಲ್ಲಿ ಇರಬೇಕು. ಅದಕ್ಕೋಸ್ಕರ ನಿಂಬೆಹಣ್ಣು ತರಿಸಿದ್ನಿ. ಕೊತ್ತಂಬರಿ ಇಷ್ಟೇ ತೊಗೊಂಬ ಅಂತ ಹೇಳಿದ್ದೆ, ಇಷ್ಟೇ ತಂದ್ರೆ. ಹಂಗೆ ಅಮ್ಮ ಬರ್ತಾಳಲ್ರಿ ನಮ್ಮ ಮನೆಗೆ ಯಾವಾಗಲೂ, ಅಮ್ಮ ಒಂದಿಷ್ಟು ಕರಿಬೇವು ತಂದು ಕೊಟ್ಟಾಳ, ಆಕಿನೂ ಒಂದೆರಡು ನಿಂಬೆಹಣ್ಣು ಕೊಟ್ಟಾಳ. ಆಮೇಲೆ ಹುಣ್ಸಿಕಾಯಿ ನೋಡಿರಿ, ನಾಳೆ ಸಾಂಬಾರು ಮಾಡೋದಕ್ಕೆ ಬರ್ತೈತೆ ಅಂತ ಹೇಳ್ಬಿಟ್ಟು ಹುಣ್ಸಿಕಾಯಿ ತಂದು ಕೊಟ್ಟ ನೋಡಿರಿ. ಎಷ್ಟು ಹುಣ್ಸಿಕಾಯಿ ಅದಾವೆ ಕೆಳಗೆ, ಒಂದಿಷ್ಟು ಕರಿಬೇವು, ಕೆಳಗೆಲ್ಲ ಹುಣ್ಸಿಕಾಯಿ ಅದಾವು, ಹಸಿ ಹುಣ್ಸಿಕಾಯಿ ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಕುದಿಸ್ಬಿಟ್ಟು ಇದ್ರದ್ದು ಭಾಳ ಚಂದ ಆಗತ್ತೆ ರೀ. ನಾವು ಹಣ್ಣು ಹುಣ್ಸಿಕಾಯಿ ಇದಕ್ಕೆ ಹುಣ್ಸೆ ಹಣ್ಣು ನೆನೆ ಹಾಕಿ ಮಾಡೋದಕ್ಕಿಂತ ಇದು ಸ್ವಲ್ಪ ಕುದಿಸ್ಬೇಕು, ಒಂದು ಉಗ ಕುದಿಸ್ಬಿಟ್ಟು ಮಾಡಬೇಕು. ಸಾರು ಕಟ್ಟಿನ ಸಾರು ಭಾಳ ಮಸ್ತ್ ಆಗುತ್ತೆ. ಹಂಗೆ ಇನ್ನೂ ಒಂದು ತೋರಿಸ್ತೀನಿ ನಿಮ್ಗೆ. ಏನಪ್ಪ ಅಂತಂದ್ರೆ ಇಲ್ಲಿ ನೋಡಿರಿ, ಬಟ್ಟೆ ತೊಗೊಂಬಂದಾರ ನಮ್ಮ ಯಜಮಾನ್ರು, ಸೀರೆ ತೊಗೊಂಬಂದಾರ ನೋಡಿರಿ. ಇದು ನಮ್ಮ ಅತ್ತಿಗಂತ, ನಮ್ಮ ಅತ್ತೆ ಸೀರೆ, ದೊಡ್ಡ ಸೀರೆ, ರೇಷ್ಮೆ ಸೀರೆಗಿಂತ ನೋಡ್ರಿ. ಜಾತ್ರೆಗೆ ಅಂತೇಳಿ ತಾಯಿಗೆ ಮಗ ಸೀರೆ ತೊಗೊಂಬಂದಿದ್ದಾನೆ. ಇದು ಸೀರೆ ಅವರಿಗೆ. ಆಮೇಲೆ ನನಗೊಂದು ಸೀರೆ ತೊಗೊಂಬಂದಾರ. ನನಗೇನು ಅವಶ್ಯಕತೆ ಇದ್ದಿದ್ದಿಲ್ಲ ಇವಾಗ, ಸುಮ್ಮನೆ ದುಂದು ವೆಚ್ಚ ಜಾಸ್ತಿ ಇರ್ತಾವೆ ರೀ ಸೀರೆಗಳು, ಸುಮ್ಮನೆ ಯಾಕೆ ತೊಗೋಬೇಕು ಅನ್ನೋದು ನಂದಿದು. ಈ ಥರ ತೊಗೊಂಬಂದಾರ ಸೀರೆ.
ಈ ಥರ ಐತೆ ನೋಡ್ರಿ ಸೀರೆ. ತಮ್ಮ ಒಂದು ಕೊಡ್ಸ್ಯಾನ ಮೊನ್ನೆ ಆನ್ಲೈನಲ್ಲಿ ಕಳಿಸ್ಕೊಟ್ಟನ, ಆನ್ಲೈನಲ್ಲೇ ತರಿಸಿದ್ದಾನ, ಅದನ್ನು ತೋರಿಸ್ತೀನಿ ನಿಮ್ಗೆ. ಇದು ಸಾಫ್ಟ್ ಐತಿ, ಫುಲ್ ಸಾಫ್ಟ್ ಐತಿ ಸೀರೆ. ತೆಗಿತೀನಿ ತಡ್ರಿ, ಬಿಚ್ತೀನಿ ಇದೆಲ್ಲ ಅಷ್ಟು ಬಿಚ್ಚಿ ತೋರಿಸ್ತೀನಿ ಹೆಂಗೈತಿ ಅಂತ ಹೇಳ್ರಿ ನೀವು. ಸೀರೆ ಹೆಂಗೈತಿ ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸಿ. ಕಲರ್ ಹೆಂಗೈತಿ? ಪರ್ಪಲ್ ಕಲರ್ ಐತಿ. ನನಗೆ ಸ್ಕೈ ಬ್ಲೂ ಮೆರೂನ್ ಇಷ್ಟ. ಮೆರೂನ್ ಅದಾವು, ಸ್ಕೈ ಬ್ಲೂ ಸೀರೆ ಇಲ್ಲ ನನ್ನ ಹತ್ರ, ಅದನ್ನ ಕಲರ್ ಭಾಳ ಇಷ್ಟ ನನಗೆ. ನೋಡಿ ಬಾರ್ಡ್ರು ನೋಡಿ ಈ ಥರ ಇದೆ, ಒಳಗೆ ಈ ಥರ ಡಿಸೈನ್ ಇದೆ. ಇದು ಸೆರಗು, ಇದು ಬ್ಲೌಸ್ ಪೀಸು ಈ ಥರ ಇದೆ ನೋಡಿ.
ಯಾರು ಬಾರ್ ಬಾರ್ ಬರ್ರಿ ಏನು?
ನೋಡಿ ಈ ಥರ ಇದೆ ಸೀರೆ. ಈ ನಾಳೆ ಜಾತ್ರೆ ಐತಿ, ಇವತ್ತು ತೊಗೊಂಬಂದ್ರೆ ನಾಳೆಗೆ ಹೆಂಗೆ ಉಟ್ಕೊಳೋದಾಗತ್ತೆ ಹೇಳ್ರಿ. ನಾವು ಜಾತ್ರೆಗೆ ಏನಾದರೂ ಜಾತ್ರೆಗೆ ಫಂಕ್ಷನ್ಗೆ ಸೀರೆ ಉಟ್ಕೋಬೇಕಂದ್ರೆ ಎಂಟಂದ್ರೆ ಮುಂಕಚೆ ಮುನ್ ಸಾರಿ ಮುಂಚೆನೇ ತೊಗೊಂಬರ್ಬೇಕು ಅಂದ್ರೇ, ಯಾಕಂದ್ರೆ ಬ್ಲೌಸ್ ಪೀಸು ಸೀರೆ ಪಿಕೋ ಮಾಡೋದು ಅದೆಲ್ಲ ನಡೆಯುತ್ತೆ, ಹೌದಲ್ರಿ? ನೋಡಿರಿ ಈ ಥರ ಐತಿ ಸೀರೆ. ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ ಈ ಸೀರೆ. ಹಂಗೆ ತಮ್ಮ ತರಿಸ್ಕೊಟ್ಟನಲ್ಲ, ಆನ್ಲೈನಲ್ಲಿ ತಮ್ಮ ತರಿಸಿದ್ದಾನೆ ಅವನು ಕೂಡ ಜಾತ್ರೆಗಂತೆ ತಗೋ ಅಕ್ಕ ಅಂತ ಹೇಳ್ಬಿಟ್ಟು ತರಿಸಿದ್ದಾನೆ, ಅದನ್ನು ಕೂಡ ತೋರಿಸ್ತೇನೆ ನಿಮಗೆ. ಓಕೆ, ಇದು ನೋಡಿರಿ ತಮ್ಮ ತರಿಸ್ಕೊಟ್ಟಿರುವಂಥ ಸೀರೆ ಇದು. ಹಾಕ್ಕೋಬೇಕಕ್ಕ ಜಾತ್ರೆಗೆ ನೀನು ಅಂತ ಹೇಳೋಣ. ಇದು ಬಾರ್ಡ್ರ್ ಈ ಥರ ಬಂದೈತಿ, ಇದಕ್ಕೆ ಸೆರಗು ಈ ಥರ ಐತಿ, ಈ ಥರ ಐತಿ ನೋಡ್ರಿ. ಇದು ಹೆಂಗೈತಿ ಅದು ಹೆಂಗೈತಿ ಹೇಳ್ರಿ, ನಿಮ್ಗೆ ಯಾವುದು ಚಂದ ಅನ್ಸುತ್ತೆ? ತಮ್ಮ ಕೊಡಿಸಿರೋ ಸೀರೆ ಚಂದಿದೆಯೋ ಅಥವಾ ಯಜಮಾನ್ರು ಕೊಡಿಸಿರೋ ಸೀರೆ ಚಂದಿದೆ? ನನಗಂತೂ ಎರಡು ಚಂದ ಅದಾವೆ. ನಾನು ಫಸ್ಟ್ ಬಂದು ಒಂದು ವಾರ ಆಯ್ತು, ಇದು ಇದು ಬಂದು ಒಂದು ವಾರ ಆಯಿತು. ಇದು ಇವತ್ತು ತೊಗೊಂಬಂದ್ರೆ ನಾಳೆಗೆ ಜಾತ್ರೆ ಅಂತ ಇವತ್ತು ತೊಗೊಂಬಂದಿದ್ದಾರೆ ನೋಡಿರಿ. ನಾಳೆಗೆ ಜಾತ್ರೆ ಇಟ್ಕೊಂಡು ಇವತ್ತು ಸೀರೆ ತೊಗೊಂಬಂದಾರೆ ಇವರು. ನನಗೆ ಹೇಳೇ ಇಲ್ಲ ಅವ್ರು, ಏನು ಮುಂಕಟ್ಟು ಹೇಳೋದೇ ಇಲ್ಲ ನನಗೆ. ಗಪ್ ಚುಪ್ ಹೋಗಿಬಿಡ್ತಾರೆ. ಹೋಗಿ ನಾ ಹಿಂಗೆ ಬಟ್ಟೆ ಅಂಗಡಿಗೆ ಬಂದೀನಿ, ಸೀರೆ ತೊಳಕತ್ತೀನಿ, ಕಲರ್ ಯಾವ್ದು ಹೇಳ ಅಂತಕ್ಕೆ ಫೋನ್ ಮಾಡಿದರು. ನನಗೆ ಶಾಕ್ ಆಯಿತು, ಏನು ಒಂದು ಮಾತು ಇಲ್ಲಿ ಏನು ಹೇಳ್ದೇನೆ ಅಲ್ಲೇ ಹೋಗಿ ಫೋನ್ ಮಾಡಿದ್ರಲ್ಲ ಇವರು ಅಂತೇಳ್ಬಿಟ್ಟು. ಅದಕ್ಕೆ ಈಗ ಯಾಕೆ ತೊಗೊಳಕತ್ರಿ ಅನ್ನೋ ಜಾತ್ರೆ ಐತಿಲ್ಲ ಅಂತ ಹೇಳಿದ್ರು. ಅವ್ರು ಸೆಲೆಕ್ಟ್ ಮಾಡಿದ ಕಲರ್ ಇದೆ. ಆಮೇಲೆ ವಿಡಿಯೋ ಕಾಲ್ ಮಾಡಿಬಿಟ್ಟು ಸ್ವಲ್ಪ ಸೆಲೆಕ್ಟ್ ಮಾಡ್ಬೇಕಂತ ಅಂದ್ಕೊಂಡೆ. ಅಲ್ಲಿ ಮತ್ತೆ ನನಗೆ ಯಾವ ಇಷ್ಟ ಆಗಲಿಲ್ಲ. ಓಕೆ ನೀವು ತೊಗೊಂಡ್ರಲ್ಲ ಅದೇ ಸೀರೆನೇ ಇರಲಿ ಅಂತಂದೆ. ಅವ್ರ ಕಲರ್ ಇದು, ಅವ್ರು ಚಾಯ್ಸ್ ಮಾಡಿರುವಂಥ ಕಲರ್ ನನಗೆ ಇಷ್ಟ ಆಯಿತು. ಹಾಗೆ ನೀವು ಹೇಳ್ರಿ, ಇದು ನನಗೆ ಒಪ್ಪುತ್ತಾ, ಇದು ನನಗೆ ಚಂದ ಅನ್ಸುತ್ತಾ ಈ ಕಲರು ಹೇಳ್ರಿ. ಈ ಥರ ಐತ್ರಿ. ಆದ್ರೆ ಒಂದು ಬೇಜಾರಾಗ್ತಾಯಿದೆ ಸ್ನೇಹಿತರೆ, ಜಾತ್ರೆಗೆ ಯಾರೂ ಬರ್ತಾ ಇಲ್ಲ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬಿಜಿ ಇದ್ದಾರೆ. ಒಬ್ಬ ತಮ್ಮ, ದೊಡ್ಡ ತಮ್ಮ ಡ್ಯೂಟಿ ಮೇಲಿದ್ದಾನೆ, ಸಣ್ಣ ತಮ್ಮ ಅವನು ಬೆಂಗ್ಳೂರಿಗೆ ಹೊರಟು ನಿಂತಿದ್ದಾನು. ತಂಗಿಗೆ ಬರೋದು ಕೇಳಿದೆ, ಎಕ್ಸಾಮ್ ಹತ್ತಿರ ಬಂದಿದ್ದಾವೆ, ಮಕ್ಕಳು ಸ್ಕೂಲ್ ರಜೆ ಕೊಡೋದಿಲ್ಲ ಅಂತ ಹೇಳಿದ್ರಂತೆ ಸ್ಕೂಲಲ್ಲಿ. ನಾವು ನಾವೇ ಆದರೂ ಒಂದು ಖುಷಿ ಇದೆ, ಸಂಜು ತಮ್ಮ ಬರ್ತಾ ಇದ್ದಾನೆ, ಅದು ಒಂದು ಖುಷಿ ಇದೆ ನನಗೆ, ಸಂಜು ತಮ್ಮ ಬರ್ತಾ ಇದ್ದಾನಲ್ವ.
ಓಕೆ, ಏನು ಮಾಡ್ತೀರಾ? ಎಲ್ಲರೂ ತವ್ರ ಮನೆಯವ್ರು ಕರೆಸ್ಬಿಟ್ಟು ಜಾಮ್ ಜೂಮ್ ಅಂತ ಜಾತ್ರೆ ಮಾಡ್ತಾರೆ. ನನಗೂ ಸ್ವಲ್ಪ ಗಿಲ್ಟಿದೆ, ಏನು ಮಾಡ್ತೀರಾ, ನಾನು ಖರ್ಚು ಮಾಡ್ಬೇಕನ್ನೋದು. ಹೋದ ವರ್ಷ ಅಮ್ಮ ಇದ್ದರು, ಹೋದ ವರ್ಷ ಅಮ್ಮ ಬಂದಿದ್ದರು, ಈ ವರ್ಷ ಇಲ್ಲ. ಅಮ್ಮನಿಗೂ ಸ್ವಲ್ಪ ಹುಷಾರಿಲ್ಲ, ಹೀಗಾಗಿ ಅವರು ಬರೋದು ಹೋಗೋದು ಇದಾಗುತ್ತಂತ. ಇನ್ನೊಂದು ಏನಂದರೆ ಸ್ನೇಹಿತರೆ, ಅವತ್ತೇ ನಮ್ಮ ಮನೆ ದೇವ್ರ ಜಾತ್ರೆ ಇದೆ, ನಾಳೆನೇ ತೇರು, ಕಲ್ಕೇರಿ ಮಡಿವಾಳೇಶ್ವರ ತೇರಿದೆ. ಹೀಗಾಗಿ ಅವ್ವ ಅವರು ಕೂಡ ಬ್ಯುಸಿ ಆಗಿಬಿಡ್ತಾರೆ, ಅಮ್ಮನೂ ಬ್ಯುಸಿ ಆಗಿಬಿಡ್ತಾರೆ, ಅವರು ಒಂದತ್ತಿರ್ತಾರೆ, ಉಪವಾಸ ಮಾಡ್ತಾರೆ ದೇವರಿಗೋಸ್ಕರ, ಹಾಗಾಗಿ ಬಿಟ್ಟು ಬರೋಕ್ಕಾಗಲ್ಲ. ಓಕೆ ಸ್ನೇಹಿತರೆ, ಎರಡು ಸೀರೆಯಲ್ಲಿ ಯಾವ ಸೀರೆ ಇಷ್ಟ ಆಯ್ತು ನಿಮಗೆ? ನನಗಂತೂ ಎರಡೂ ಇಷ್ಟ ಆಗೈತಪ್ಪ. ತಮ್ಮ ತರಿಸ್ಕೊಟ್ರೆ ಸೀರೆ ಇದು. ನಾಳೆ ಇದನ್ನೇ ಉಟ್ಕೊತೀನಿ. ಇದು ಉಟ್ಕೋಬೇಕಂದ್ರೆ ಇನ್ನೂ ಇದು ಪ್ಯೂಕು ಮಾಡಬೇಕು, ಬ್ಲೌಸ್ ಪೀಸ್ ಕಟ್ ಮಾಡಬೇಕು, ಇದಕ್ಕಿನ್ನೂ ಟೈಮ್ ಹಿಡಿಯುತ್ತೆ. ಇದು ಯಾವಾಗ ಉಟ್ಕೊಳ್ಳೋದಾಗುತ್ತೆ ನೋಡ್ತೀನಿ, ಆವಾಗ ಉಟ್ಕೊತೀನಿ. ನೋಡಿ ಸಾಫ್ಟ್ ಇದೆ ಇದು ಕೂಡ, ಇದನ್ನೇ ಉಟ್ಕೊತೀನಿ ನಾಳೆ. ಆದರೆ ಇದಕ್ಕೆ ಇನ್ನೂ ಬ್ಲೌಸ್ ರೆಡಿ ಮಾಡಿಲ್ಲ, ಮ್ಯಾಚ್ ಮಾಡ್ಕೊತೀನಿ ನೋಡೋಣ. ಎರಡು ಇಟ್ಟಿದ್ದೀನಿ ಬ್ಲೌಸ್, ಯಾವುದಂತ ತೋರಿಸ್ತೀನಿ ತಡ್ರಿ. ಓಕೆ ಸ್ನೇಹಿತರೆ, ನೋಡಿ ಇದು ಹಾಕ್ಕೊಳ್ಳೋ ಅಥವಾ ಈ ಬ್ಲೌಸ್ ಹಾಕ್ಕೊಳ್ಳೋ. ಇದು ರೆಡ್ ಇದೆ, ಇದು ಪಿಂಕ್ ಶೇಡ್ ಇದೆ. ರೆಡ್ ಇದೆ ಆದರೆ ಪಿಂಕ್ ಶೇಡ್ ಬಂದಿದೆ. ಇದು ರೆಡ್ಡು ಪಿಂಕು ಎರಡು ಮಿಕ್ಸ್ ಇದೆ ಇದರಲ್ಲಿ. ಇದು ಫುಲ್ಲು ರೆಡ್ ಇದೆ ಬ್ಲೌಸ್ ಈ ಥರ. ಇದು ಕೂಡ ಆನ್ಲೈನಲ್ಲೇ ತರಿಸಿರೋದು ಬ್ಲೌಸ್, ಈ ಥರ ಇದೆ. ನೋಡೋಣ ಯಾವ್ದು ಹಾಕ್ಕೋಬೇಕು ಅನಿಸುತ್ತೆ ಬೆಳಗ್ಗೆ ಅದನ್ನು ಹಾಕ್ಕೊತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ದೇವ್ರ ಪಲ್ಲಕ್ಕಿ ಉತ್ಸವ ಆಗುತ್ತಲ್ಲ, ಅವಾಗ ಹಾಕ್ಕೊಂಡು ಹೋಗೋದು. ಕೆಲಸ ಸಿಕ್ಕಾಪಟ್ಟೆ ಇದೆ ಸ್ನೇಹಿತರೆ. ಓಕೆ, ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಇದರಲ್ಲಿ ನಿಮಗೆ ಯಾವ ಸೀರೆ ಇದು ಅನ್ನಿಸ್ತನೋ ಅದನ್ನೂ ಹೇಳ್ರಿ. ತಲೆ ಓಡ್ತಾನೆ ಇಲ್ಲ, ಕೆಲಸ ಸಿಕ್ಕಾಪಟ್ಟೆ ಇದೆ, ಎಲ್ಲ ಕೆಲಸ ಮಾಡಬೇಕು. ಸರಿ, ನಾನಿವಾಗ ವಿಡಿಯೋ ಇಲ್ಲೇ ಮುಗಿಸ್ತೀನಿ ನೋಡಿರಿ. ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ, ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ ಬರ್ತೀನಿ. ನೆಕ್ಸ್ಟ್ ವಿಡಿಯೋ ಯಾವುದಪ್ಪ ಅಂತಂದ್ರೆ ಜಾತ್ರೆ ವಿಡಿಯೋ. ಏನು ಜಾತ್ರೆ ಮಾಡಿದೆ, ಏನೇನೆಲ್ಲ ತೊಗೊಂಡೆ, ಜಾತ್ರೆಗೆ ಏನು ಅಡುಗೆ ಮಾಡಿದ್ದೆ, ಯಾರು ಬಂದಿದ್ದರು, ಏನು ಎತ್ತ ಎಲ್ಲ ತಿಳಿಸ್ತೀನಿ. ಯಾರೆಲ್ಲ ಇನ್ನೂ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye ಸ್ನೇಹಿತರೆ.